ನಮಸ್ಕಾರ ವೀಕ್ಷಕರೇ, Golden Ratan Vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ಹಾಂ, ನಮಸ್ಕಾರ ಸರ್.
ಸರ್, ನಮಗೊಂದು ಟಾಟಾ ಏಸಿ ಗಾಡಿ ಕಳಿಸ್ಕೊಟ್ಟಿದ್ದಾರೆ, ನೀಲಿ ಬಣ್ಣದ ಗಾಡಿ ಗೂಡ್ಸ್ ವೆಹಿಕಲ್ಲು ಸೇಲ್ಗಿದೆ ಅಂತ.
ಹೌದು ರೀ, ಹೌದು ರೀ.
ಏನೈತ್ರಿ ಸರ್ ಮಾಡಲು?
ಮಾಡಲ್ 2014 ರೀ.
2014 ಮಾಡಲ್ ಐತ್ರಿ?
ಹ್ಞೂ, ಓಕೆ ರೀ.
ಓಕೆ, ತಾವು ಓನರ್ ಎಷ್ಟಾಗಿದ್ರೆ ಗಾಡಿಗೆ?
Fourth owner sir.
ಗಾಡಿ ತೊಗೊಳೋರು 500 ಆಗ್ತಾರೆ ರೀ.
ಹೌದು ರೀ.
ರನ್ನಿಂಗೆಲ್ಲ ಎಷ್ಟು ಆಗೈತೆ ರೀ ಸರ್ ಕಿಲೋಮೀಟ್ರು?
1,40,000 ಆಗ್ಯದ ರೀ.
ಸರ್, 1,40,000 ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಹಾಂ, ಶೋರೂಮ್ ರೆಕಾರ್ಡ್ ರೀ.
ಶೋರೂಮಲ್ಲೇ ಸರ್ವಿಸ್ ಮಾಡಿಸಿದ್ರೆ ವೆಹಿಕಲ್ಗೆ?
ಹಾಂ, ಹೌದು ರೀ.
ಟೈರ್ ಕಂಡೀಷನ್ ತರ ಯಾವ ಥರ ಇಟ್ಟಿರಿ? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಇದೆ ಟೈರು?
ಇದು ಬ್ಯಾಕ್ ಸೈಡು, ಇದು ಹಿಂದ್ಗಡೆ ಸೈಡು 60-70% ಅವೆ ರೀ. ಮುಂದ್ಗಡೆ ಒಂದು 30-40 ಅವೆ ರೀ.
ಹೌದ್ರಾ?
ಹ್ಞೂ.
ಓಕೆ, ಸ್ಟೆಪ್ನಿ ಐತ್ರಿ ಗಾಡಿಗೆ?
ಹಾಂ, ಸ್ಟೆಪ್ನಿ ಅದ ರೀ.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪಲ್ಲ ಯಾವ ಥರ ಇಟ್ಟಿರಿ?
ಸೂಪರ್ ಕಂಡೀಷನ್ ಅದ ರೀ, good condition engine.
Okay, engine condition sir, ಇದೇನು ಕೆಲಸ ಮಾಡಿಸಿರೋ ಆಲ್ರೆಡಿ ಏನು ಸಿವಿಲ್ ಇಂಜನ್ ಐತ್ರಿ?
ಏನು ಮಾಡ್ಸಿಲ್ಲ ರೀ ನಾವು, ಚಲೋ ಅದ ರೀ ಕಂಡೀಷನ್.
ಓಕೆ, ಮೈಲೇಜ್ ಹತ್ರ ಏನು ಬರ್ತದೆ ಸರ್ ನಿಮ್ಮ ಕೈಯಲ್ಲಿ?
ಮೈಲೇಜು ಬರ್ತದೆ ರೀ 18, 17 ಹಂಗೆ ಬರ್ತದೆ ರೀ.
ಓಕೆ, ಏನಾರ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಎಲ್ಲ ಓಕೆ ಅವೆ ರೀ, ಎಲ್ಲ ರನ್ನಿಂಗ್ ಅವೆ ರೀ.
ಹೌದ್ರಾ?
ಹೌದು ರೀ.
ಓಕೆ, ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಹಾಕ್ಸಿರೇನು ರೀ?
ಹಾಂ, ಅದ ರೀ, ಗಾಡಿ ಒಳಗೆ ಅದ ರೀ.
ಓಕೆ, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ಪ್ರೈಸ್ ಬಂದು 1.90 ಮಾಡ್ತೇವೆ ರೀ. ನಿಮ್ಮ ಚಾನಲ್ ಕಡ್ಲಿದ್ದ ಬಂದರೆ ಒಂದು 10,000 ಕಡಿಮೆ ಮಾಡ್ತೇವೆ ರೀ.
ಓಕೆ, TataAceHT ಏನು ರೀ ಸರ್ ಇದು?
ಹಾಂ, HT.
Okay, insurance ಎಷ್ಟು ತಿಂಗಳ ತನಕ ಐತ್ರಿ ಸರ್ ರನ್ನಿಂಗ್?
ಇನ್ನು 5 ತಿಂಗಳು 6 ತಿಂಗಳು ಇರ್ಬೋದು ರೀ.
FCನೂ ಐತ್ರಿ?
ಹಾಂ, ಎಲ್ಲ ರನ್ನಿಂಗ್ ಅವೆ ರೀ ಎಲ್ಲ.
ರೇಟ್ ಬಂದುಬಿಟ್ಟು 1,90,000 ರೇಟ್ ಹೇಳಕತ್ತೀರಿ. ಮಾಡಲು 2014 ಮಾಡಲು, ತಾವು ನಾಲ್ಕನೇ ಓನರು, ಗಾಡಿ ತೊಗೊಳೋರು ಐದು ಓನರ್ ಆಗ್ತಾರೆ ರೀ.
ಹೌದು ರೀ.
ಇದರಲ್ಲಿ ನೆಗೋಷಿಯೇಬಲ್ ಮಾಡಿದ್ರು ಕೂಡ 1,80,000 ಗಾಡಿ ಕೊಡ್ತೀರಿ?
ಹಾಂ, 1,80,000 ರೀ ಫೈನಲ್.
ಓಕೆ, ಇದು ಫೈನಲ್ ರೇಟೇ ಮಾಡ್ತೀರೋ ಏನು ಹತ್ತಿರ ಬಂದರೆ ಇದ್ರಾಗೂ 4-5 ಸಾವಿರ ರೂಪಾಯಿ ಬಿಡ್ತೀರಿ?
ನೋಡಮ್ ರೀ, ಇನ್ನೂ ಒಂದು 4-5 ಸಾವಿರ ಬಿಡಮ್ ನೋಡಮ್.
ಹೌದ್ರಾ?
ಓಕೆ ರೀ.
ಗಾಡಿ ಅಂತೂ ಲೊಕೇಶನ್ ರೀ?
ಲೊಕೇಶನು ರಾಯಚೂರು ಜಿಲ್ಲಾ, ರಾಯಚೂರು ತಾಲೂಕು, ಹುಣಸಾಲೋಡ ಗ್ರಾಮ.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇ ಐತ್ರಿ?
ಹಾಂ, ಇದೆ ರೀ ನಂಬರು.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ರೀ. ನೋಡಿರಿ, ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ.
Okay sir.
Okay, thank you sir.
Thank.